ಓಹೋ, ಬಿರಿಯಾನಿಗಳು, ಚಿಕನ್ ಬಿರಿಯಾನಿಗಳು. ನೋಡಿ ಫುಲ್ ಜನ, ಭಾಳ ಜನ ಬಂದಿದ್ದಾರೆ ನೋಡ್ರಿ. ಮಸ್ತ್ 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 ನೋಡ್ರಿ. ಒಗ್ಗರಣೆ ಮಂಡಕ್ಕಿ, ಮಿರ್ಚಿ ಮನೆ ನೋಡಿ ನೋಡಿ, ಫಿಶು ಫಿಶು ಫಿಶು. ಅಣ್ಣ ಹೆಂಗಿದೆ ಅಣ್ಣ? ಚೆನ್ನಾಗಿದೆ ಅಲ್ಲ? ನೋಡಿ ಥಾಲಿ ಇದೆ ಇಲ್ಲಿ, ಥಾಲಿ ಥಾಲಿ ಫ್ರೆಶ್ ಬೈ ಥಾಲಿ. ಬಿರಿಯಾನಿ ಅಲ್ಲ ಸರ್? ಆ ಕಡೆನಾ? ಒಳಗಡೆ ಸುಸ್ವಾಗತ. ನೋಡಿ, ನಾವಿದ್ದೀವಿ GKVK ಗ್ರೌಂಡಲ್ಲಿ. ಒಂದು ಜಮಾನದಲ್ಲಿ ಇದು ನಮ್ಮ ಪ್ಲೇ ಗ್ರೌಂಡ್ ಆಗಿತ್ತು. ಒಂದು 20 ವರ್ಷದ ಹಿಂದೆ ನಾವಿಲ್ಲಿ ಯಲಹಂಕದಾಗಿದ್ದಾಗ ಇಲ್ಲಿ ಬಂದು ಕ್ರಿಕೆಟ್ ಆಡ್ತಿದ್ವಿ. ಸೊ ಆಫ್ಟರ್ ಲಾಂಗ್ ಟೈಮ್ ಒಂದು 15 ವರ್ಷ ಆಗಿರ್ಬೇಕು, ಅದಾದ್ಮೇಲೆ ಬಂದೀನಿ ಇಲ್ಲಿ. ಸೊ ಕೃಷಿ ಮೇಳ ಐತಿ, ಬರ್ರಿ ನೋಡಮಂತ, ಏನರ ಮಜಾ ಅನ್ಸಿರ ಅವ್ರು ಇಂಟರ್ವ್ಯೂ ಮಾಡಮಂತ ಶೂಟ್ ಮಾಡ್ತೀನಿ. ಓಕೆ, ಇದು ಜಸ್ಟ್ ವ್ಲಾಗ್ ಟೈಪ್ ಇರುತ್ತೆ ಇದು. ಓಕೆ, ನೀವು ಅಲ್ಲಿಂದ ಇಲ್ಲಿ ಬರೋಕ್ಕಾಗಲ್ಲ. ಸೊ ಕೃಷಿ ಮೇಳದಾಗ ಏನೇನು ಇರುತ್ತೆ ಅಂತ ನಾನು ನಿಮ್ಗೆ ತೋರ್ಸೋ Sound ಮಾಡಾಕತ್ತೀನಿ. ಸೊ ಬರ್ರಿ ಒಳಗೆ ಹೋಗೋಣ. ನೋಡ್ರಿ ಆಲದ ಮರ. ಸೊ ಪಾಪ ರೈತರೆಲ್ಲ ಸುಸ್ತಾಗಿ ಕೂತ್ಬಿಟ್ರ ರೇ.
ನೋಡ್ರಿ, ರೆಕ್ಕರ್ ಬರುತ್ತೆ, ರೆಕ್ಕರ್ ಬಂದ್ರೆ ಬಸ್ ಇಳಿಸ್ತೀವಿ.
ಓ, ಬಸ್ ಬರುತ್ತಾ ಒಳಗಡೆ? ಸೊ ಇಲ್ಲಿಂದ ಈ ಕಡೆ ಹೋಗ್ಬೇಕು. ಓಕೆ ಮೇಡಮ್, ಕೃಷಿ ಮೇಳ ಈ ಕಡೆ ಅಲ್ಲ? ಕ್ಯಾಶಾ?
ಅಣ್ಣ ಎಷ್ಟು?
10 ರೂಪಾಯಿ, 10 ರೂಪಾಯಿ, 10 ರೂಪಾಯಿ, 10 ರೂಪಾಯಿ.
ಇರಿ, ಕೊಡಿಸ್ತೀನಿ, ತಿನ್ಕೊಂಡು ಹೋಗೋಣ.
ಹೇಳು. ಬನ್ನಿ ಬನ್ನಿ, ಕಡ್ಲೆಕಾಯಿ ನಮ್ಮ, ಕಡ್ಲೆಕಾಯಿ ನಮ್ಮ ನೋಡಿ. ನಮ್ಮ ಜೊತೆ ಯಾರಿದಾರ? ಶಂಕರಣ್ಣ, ಶಂಕರಣ್ಣ. ಇನ್ನಾಗಾರ ಬಂದೀವಿ, ತಿನ್ನಕ್ಕೆ ಚಲೋ ಮಾಡಿದ್ರು. ಏನ್ರಿ ಚಲೋ ಅದಾವಲ್ಲ, ಮಸ್ತ್ ಅದ ನೋಡಿ, ಸಾಕಾಗಿದೆ ನೋಡಿ. ಈ ಜನ ಜೊತೆ ಯಾರು ನೋಡ್ರಿ ಹೇಗಿದೆ. ಓ ಮೈ ಗಾಡ್, ಇದು ಒಂದೇ ಜಾಗ ಬೆಂಗಳೂರಿನಾಗ ಉಳ್ಕೊಂಡಿರೋದು, ಫುಲ್ ಗ್ರೀನ್ ಆಗಿರೋದು. ಯಾಕಂದರೆ ಇದು ಯೂನಿವರ್ಸಿಟಿ ಸೇರಿರೋದು. ಇಲ್ಲ ಅಂದರೆ ಇದನ್ನು ಬಡ್ದು ಬಾಯಿಗೆ ಹಾಕೊಂಡ್ಬಿಟ್ಟಾರ ಅವರು. ಯಾರು ಹೇಳಿ? ಹಾಂ, ನಮ್ಮ ನಿಮ್ಮ ಸ್ನೇಹಿತರು. ಪಾಪ ಸ್ಟೂಡೆಂಟ್ಗಳು ಕರ್ಕೊಂಬಂದಿದ್ದಾರೆ ತೋರ್ಸೋಕ್ಕೆ. ನಾವು ಕರೆಕ್ಟ್ ಟೈಮಿಗೆ ಲಂಚ್ ಟೈಮಿಗೆ ಬಂದ್ಬಿಟ್ಟಿದ್ವಿ, ಕರೆಕ್ಟ್ ಊಟ ಟೈಮಿಗೆ ಬಂದೀವಿ ಈಗ. ಸೊ ಎಲ್ಲ ಹೋಗಿ ಊಟ ಮಾಡಿ ಹೋಗ್ಯಾರ, ನಾವು ಈಗ ಎಂಟ್ರಿ ಆಗತ್ತೀವಿ. ಮಳೆ ಬರುವ ಸಾಧ್ಯತೆ ಜಾಸ್ತಿನೇ ಐತಿ. ಅದಲ್ಲ, ಇದು ಭಾಳ ದೂರ ಐತ್ರಿ ಇದು, ನಾ ಈ ಕಡೆ ಬಂದೇ ಇಲ್ಲ. ನಾವೇನು ಇಲ್ಲಿದ್ವಲ್ಲ ಯಲಹಂಕದಾಗ, ಯಾವ ಎಕ್ಸ್ಪ್ಲೋರ ಮಾಡಿಲ್ಲ ನಾವು. ನಾವೇನಿಲ್ಲ, ಸೀದಾ ಬರೋದು, ಆ ಗ್ರೌಂಡ್ನಾಗ ಕ್ರಿಕೆಟ್ ಆಡೋದು, ಇಲ್ಲ ಬಾಸ್ಕೆಟ್ ಬಾಲ್ ಆಡೋದು, ಹೋಗ್ಬಿಡೋದು. ಇದೆಲ್ಲ ಎಕ್ಸ್ಪ್ಲೋರ್ ಮಾಡುವಂಥ ನಮಗೇನು ಅವಕಾಶ ಸಿಕ್ಕಿದಿಲ್ಲ, ಇಂಟ್ರೆಸ್ಟು ಇದ್ದಿಲ್ಲ, ಯಾರೂ ಹೇಳಿದ್ದಿಲ್ಲ ನಮ್ಗೆ. ನೋಡ್ರಿ, ಹಾಂ ಮಸ್ತ್ ಐತಲ್ಲ ಜಾಗ, ಕರ್ನ ಮಸ್ತ್ ಐತಿ. ದಯವಿಟ್ಟು ಕೆಟ್ಟ ದೃಷ್ಟಿಗಳು, ಒಳ್ಳೆಯವರು ಉತ್ತಮವರು ಈ ನೆಲದ ಮೇಲೆ ಕಣ್ಣಾಕ್ಬೇಡ್ರಿ. ಇದು ಹಿಂಗೆ ಇರಲಿ ಗ್ರೀನಾಗಿ. ಎಲ್ಲ ನೋಡಿ, ಪಾನಿಪುರಿ ಗಿನಿಪುರಿ ಎಲ್ಲ ಇದೆ. ಇದೇನಿದು ಆಹಾರ ಮೇಳನಾ? ಹಾಂ, ಮೋಸ್ಟ್ಲಿ ಆಹಾರ ಮೇಳ ಅನಿಸುತ್ತೆ. ಲೇ ಕಬಾಬ್ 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 ಕಬಾಬ್. ಯಾರೋ ಮೈಕಲ್ಲಿ ಚೆನ್ನಾಗಿ ಕೂಗ್ದವ್ರೆ ನೋಡಿ. ಓಹೋ, ಬಿರಿಯಾನಿಗಳು, ಚಿಕನ್ ಬಿರಿಯಾನಿಗಳು, ಚಿನಿ GKVK chicken dum biryani ಅಂತ. ಓ, ಸಾಯಿರಾಮ್ ಚಾಟ್ಸು ನಮ್ಮವರು ಅವರು Sairam chaats,
ಯಾಕಂದ್ರೆ ಸುಬ್ರಹ್ಮಣ್ಯ ಮೈಸೂರಿಗೆ ತುಮಕೂರಿಗೆ ಬರೋರು ಗೆಲ್ತಾ ಮುದ್ದೆ ಬಿಸಿ ಬಿಸಿ ರಾಗಿ ಮುದ್ದೆ ಇಕ್ಕಿಬೇಡ ಸಾರು.
Sairam chaats, Shri Ganapati tiffin centre.
ಬಿಸಿ ಬಿಸಿ ರಾಗಿ ಮುದ್ದೆ ಇಕ್ಕಿಬೇಡ ಸಾರು, ಬೇರೆ ಎಲ್ಲೂ ಇಲ್ಲ, ನಮ್ಮಲ್ಲಿ ಮಾತ್ರ ಮಾತ್ರ ಮಾತ್ರ. ಸ್ಟಾಲ್ ನಂಬರ್ 30. ಹಣ ರೈತರ ಮಕ್ಕಳು ರೈತರಿಗಾಗಿ ಮಾಡೋಣ, ನಮ್ಮಂತ ಸಣ್ಣ ತಂಡನ ಪ್ರೋತ್ಸಾಹಿಸ್ಬೇಕಣ್ಣ. ಅಣ್ಣ ನಾಟಿ style mushroom biryani, mushroom biryani, mushroom kebab, ಬಿಸಿ ಬಿಸಿ ರಾಗಿ ಮುದ್ದೆ, ರೈತರ ಮಕ್ಕಳು ರೈತರಿಗಾಗಿ ಇಕ್ಕಿದ್ ಬೇಡ ಸಾರು. ಅಣ್ಣ ಎಲ್ಲೂ ಇಲ್ಲ ಅಣ್ಣ, ಸ್ಟಾಲ್ ನಂಬರ್ 30ಲ್ಲಿ.
ಮಾತ್ರ. ಬಿಸಿ ಬಿಸಿ ರಾಗಿ ಮುದ್ದೆ, ಹಿಂದೆ ಕಟ್ಟೋದು ಮುಂದೆ ಹೊಡೆಯೋದು, ತಿಂತಾರೆ ಒಂದೇ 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 ಬೇಕು. ಬನ್ನಿ ಅಣ್ಣ, ಬನ್ನಿ ಅಣ್ಣ. ನಾಟಿ ಸ್ಟೈಲ್ ಮಶ್ರೂಮ್ ಬಿರಿಯಾನಿ.
ನಾಟಿ ಸ್ಟೈಲ್ ಮಶ್ರೂಮ್
ಅಣ್ಣ, ನಾಟಿ ಸ್ಟೈಲ್ ಮಶ್ರೂಮ್ ಬಿರಿಯಾನಿ, ಬಿಸಿ ಬಿಸಿ ರಾಗಿ ಮುದ್ದೆ, ಅಕ್ಕಿ ಬೇಳೆ ಸಾರು, ಬೇರೆ ಎಲ್ಲ.
ನೋಡ್ರಿ, ಜನ ಮರಳು, ಜಾತ್ರೆ ಮರಳು, 1 to double rate ಅಂತ ಇಲ್ಲಿ. ಇಲ್ಲೊಂದು ಇದೆ ಮಶ್ರೂಮ್ ಪಲಾವ್, ಎಲ್ಲ ಸೂಪರ್ ಡೂಪರ್ ತಿಂತಾ ಇದ್ದಾರೆ ಅಷ್ಟೇ. ಶ್ರೀ ಪವಿತ್ರ ಫುಡ್ಸ್. ಇಲ್ಲಿದೆ Manjunatha mushroom pulao. Okay, mushroom pulao ಇದು. ಹಾಂ, ಅಣ್ಣ ಎಲ್ಲಿ ಪಲಾವ್ ಎಲ್ಲ ಕೊಡ್ತೀರಾ? ಇಲ್ಲೇ ಕೊಡ್ತಾ ಇದ್ದೀರಾ? ಹೇಗಿದೆ ಅಣ್ಣ ಟೇಸ್ಟು? ನೀವು ಹೇಳಿ.
ನೀವ್ ಹೇಳ್ಬೇಕು.
ತಿಂದವ್ರು ಕೇಳ್ಬೇಕು ಸರ್ ನೀವು.
ಕೇಳಿ,
ಕೇಳೋಣ ಕೇಳೋಣ ಕೇಳೋಣ. Thank you. ಎಲ್ಲ ಇಲ್ಲಿನೂ ಅಲ್ಲ, ಇದು ಯಾವುದು ಪವಿತ್ರ ಫುಡ್ಸ್. ಇಲ್ಲೇನಿದೆ ಇಲ್ಲೇನಿದೆ? ಓ ಕಬಾಬ್ ಇದೆ ಇಲ್ಲಿ. ಓ ಇಲ್ಲಿ ಚುರುಮುರಿ ಸೂಸ್ಲಾ ಇದೆಯಪ್ಪ, ಚುರುಮುರಿ ಸೂಸ್ಲಾ ಬಜ್ಜಿ. ಸರ್ ಯಾವೂರು?
ಸರ್ ದಾವಣಗೆರೆ.
ಓ ದಾವಣಗೆರೆ. ದಾವಣಗೆರೆ
ಸರ್ ನಮ್ಮ ಬೆಂಗಳೂರು ಕಾವೇರಿ ಗ್ರ್ಯಾಂಡ್ ಹೋಟ್ಲವ್ರು.
ಎಲ್ಲಿ ಬರುತ್ತೆ?
SBI circle, SBI circle, Freedom Park ಪಕ್ಕ.
ಹಾಂ ಹಾಂ, ಫ್ರೂಟ್ ಪಾರ್ಕ್ ಪಕ್ಕನಾ? ದೊಡ್ಡ ಅಂಗಡಿ ಇದೆಯಾ ಅಲ್ಲಿ?
ಹಾಂ ಸರ್, ಹೋಟ್ಲಿದೆ, ಹೋಟ್ಲಿದೆ.
ಬರ್ತೀನಿ ರೀ ಒಂದು ಸರ್ತಿ. ಅರೆ ಸೂಪರ್ ಡೂಪರ್ ಬಜ್ಜಿಗಳು, ಪಲಾವ್ಗಳು. ಆಮೇಲೆ ಇಲ್ಲೇನಿದೆ? ಜೋಳದ ರೊಟ್ಟಿ. ಹಾಂ ಹಾಂ ಹಾಂ, ಜೋಳದ ರೊಟ್ಟಿಗಳು,
ಜೋಳದ ರೊಟ್ಟಿ. ಹೌದು ಸರ್, ಜೋಳದ ರೊಟ್ಟಿ ಸರ್. ಸಾಂಬಾರ್ ಬೇಕಾದ್ರೆ ಹಾಕೊಳ್ಳಿ. Okay sir, okay sir, okay.
ಒಳ್ಳೆ ಹೆಸರು ಕಾಳುಗಳು, ಬದನೆಕಾಯಿ ಪಲ್ಯಗಳು, ಜೋಳದ ರೊಟ್ಟಿ ಮಾಡ್ಯಾರ. ಆಮೇಲೆ ಚಪಾತಿ ಸಿಗುತ್ತಾ?
ಮತ್ತೆ ಬನ್ನಿ sir please. ಪಲ್ಯ ಹಾಕಿ sir.
Good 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 good. ನೋಡ್ರಿ ಎಲ್ಲ ಜೋಳದ ರೊಟ್ಟಿ ಹೊಡ್ಯಾಕತ್ತಾರ ಮಂದಿ.
ಬಿಸಿ ಬಿಸಿ ಊಟ, ಚಪಾತಿ, ಬಿಸಿ ಬಿಸಿ
ಚಪಾತಿ ಚಪಾತಿ ಬಿಸಿ ಬಿಸಿ, ಇವತ್ತಿಂದ ಇವತ್ತಿಂದು.
ಬಿಸಿ ಬಿಸಿ ಊಟ.
ನೋಡ್ರಿ, JKVK ಸ್ಟೂಡೆಂಟ್ಗಳು ಅರೇಂಜ್ ಮಾಡಿರೋದು. ಬಿಸಿ ಬಿಸಿ ಇದು ಮುದ್ದೆ ಊಟ ಕೊಡು. ಟಾಕನ್ ತಗೊಂಡು ತಗೊಂಡು ಟಾಕನ್ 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 ಟಾಕನ್.
ರೈಸ್ ರೈಸ್ ತಗೊಳ್ಳಿ.
ಒಂದು ಮುದ್ದೆ ಪಲ್ಯ ಸಾರು ಅನ್ನ 100 ರೂಪಾಯಾ?
ಹೌದು ಸರ್, ಮುದ್ದೆ ಪಲ್ಯ ಎಲ್ಲ ಹೋಲ್ಸೇಲ್ ಊಟ ಹಪ್ಪಳನೂ ಸೇರಿ.
ಹಪ್ಪಳ ಗುರು. ಯಲಂಕನ ನೀನು? ಯಲಂಕನ?
ಇಲ್ಲ,
ಹಾಂ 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 ಹಾಂ,
ನಾವೆಲ್ಲ ತುಮಕೂರವರು.
ಹಂಗೆ ನೋಡಿ ಜನ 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 ಜನ. ಎಕ್ಸ್ಕ್ಯೂಸ್ ರೈಸ್ ಮಾಡೋದು ಎಕ್ಸ್ಕ್ಯೂಸ್. ನೋಡಿ, ವೀರಭದ್ರೇಶ್ವರ ಹೋಟೆಲ್, ಉತ್ತರ ಕರ್ನಾಟಕದ ಜೋಳ ರೊಟ್ಟಿ, ಎಣ್ಣೆಗಾಯಿ ಪಲ್ಯ. ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ. ನೋಡ್ರಿ, ಅಕ್ಕ ರೊಟ್ಟಿ ಮಾಡಾಕ್ತಾರೆ ಇಲ್ಲಿ. ದೋಸೆಗಳಿದೆ. ಆಮೇಲೆ ತೋಟ ಮನೆ ಕಾಫಿ, ದಾವಣಗೆರೆ ಮಿರ್ಚಿ ಮಂಡಕ್ಕಿ. ಹಾಕೋಣ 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 ಹಾಕೋಣ. Super super super. ಮುಂದರೆ ಮುಂದರೆ ಯಾವ್ದ್ಯಾವ್ದು ತೊಟ್ಟಿ ಮನೆ. ಏ ಬಜ್ಜಿ ಬಜ್ಜಿ ಚೆನ್ನಾಗಿದೆ ಅಲ್ಲ? ಸರ್ ಒಂದು ನಿಮಿಷ ಸರ್, ಒಂದು ನಿಮಿಷ ಸರ್, ಒಂದು ನಿಮಿಷ. ಗಿರ್ಮಿಟ್ ಗಿರ್ಮಿಟ್ ಗಿರ್ಮಿಟ್. ನೋಡಿ, ಗಿರ್ಮಿಟ್ ಸಿಗುತ್ತೆ, ಪಲ್ಯ ಸಿಗುತ್ತೆ, ರೊಟ್ಟಿ ಸಿಗುತ್ತೆ. ಮಸ್ತ್ ನೋಡ್ರಿ. ಅದ್ರ ಕೂಡ ಬಿಸಿ ಬಿಸಿ ಬಜ್ಜಿನೂ ಐತೆ. ಪರಂಪರಾ ಮೇಲುಕೋಟೆ ಇಡ್ಲಿ ಮನೆ. ಹಾಂ ಹಾಂ, ನೋಡ್ರಿ ಇಡ್ಲಿ ಮಸ್ತ್. ಹಾಂ ಹಾಂ, ಇಡ್ಲಿ ಹಾಕಾಕತ್ತಾರ. ಬಿಸಿ ಬೇಳೆ ಭಾತ್ ಐತೆ. ನೋಡ್ರಿ, ಬಜ್ಜಿ ಕೊಡ್ತಾರ. ಏ ಸುಮ್ಮನೆ ಕೊಡ್ತಾರೆ.
ಬಜ್ಜಿ ಎಕ್ಸ್ಟ್ರಾ
ಪುಲಾವ್ ಪುಳಿಯೋಗರೆ,
550 ಮಾಡಿ ಅಣ್ಣ, ಬಜ್ಜಿ 550 ಮಾಡಿ ಅಣ್ಣ. ಕೊಟ್ಟೆ ಕೊಟ್ಟೆ ನಿಮಿಷ ಕೊಟ್ಟೆ ಅಣ್ಣ.
ಟಚ್ ಮಾಡಿಲ್ಲ ಸರ್.
ನಾಳೆ ಪುಳಿಯೋಗರೆ ಪುಳಿಯೋಗರೆ ಮೇಲ್ಕೋಟೆ ಪುಳಿಯೋಗರೆ ಮೇಲ್ಕೋಟೆ. ಏನು ಜನ ಆಗೋರು ಇಲ್ಲಿ ನೋಡಿ, ಫುಲ್ ಜನ, ಭಾಳ ಜನ ಬಂದಿದಾರೆ ನೋಡ್ರಿ. ಮಸ್ತ್ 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 ನೋಡ್ರಿ. ಒಗ್ಗರಣೆ ಮಂಡಕ್ಕಿ, ಮಿರ್ಚಿ ಮನೆ, ಹುಬ್ಬಳ್ಳಿ ಸ್ಪೆಷಲ್ ಪರಂಪರೆ ಮೇಲ್ಕೋಟೆ. ಏನಿದೆ ಇಷ್ಟೊಂದು ಜನ? ಇದೆ ಇಲ್ಲಿದೆ.
ಯಾವ ತಗೊಂಡ್ಬಿಡ್ಲೆ?
ಹಾ ಬರ್ರಿ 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 ಬರ್ರಿ.
ಯಾವ ತಗೊಂಡ್ಲೆ?
ನನಗೆ
ಇಲ್ಲ ನಿಂತಿರು.
ಜಾಗ ಬಿಡಿ, ಜಾಗ ಬಿಡಿ, ಜಾಗ ಬಿಡಿ. ಯಾವುದು ಇದು? ಏನು ಸರ್ ಇದು ಮೇಲ್ಕೋಟೆದು ಈ ಕಡೆ ಇವತ್ತು ಫುಲ್ಲು ಅಲ್ಲಿದ್ದ ಅಲ್ಲಿವರೆಗೆ ನೋಡಿ ಜಾಗ, ಜನ ಜಾತ್ರೆ ಪುಳಿಯೋಗರೆ ತಿನ್ನಕ್ಕೆ. ಹಾಂ ಮಸ್ತ್. ಹುಬ್ಬಳ್ಳಿ ಸ್ಪೆಷಲ್ ಗಿರ್ಮಿಟ್ ಮತ್ತು ಮಿರ್ಚಿ. ಗಿರ್ಮಿಟ್ ಮಾಡೋಣ ಮಾಡೋಣ ಒಂದು ಮಾಡೋಣ.
ಗಿರ್ಮಿಟ್ಟು ಒಂದ್ ಪ್ಲೇಟ್ ಮಿರ್ಚಿ ಕೊಡಿ.
ಇಲ್ಲೊಂದು ಕೊಡಿ, ನಾನು ಮಾಡ್ದ.
ಅವರು ಆಗಲೇ ಕೊಟ್ಟಿದ್ದಾರೆ. 100 60 ಕೊಡೋಣ, ಚೇಂಜ್ ಕೊಡು. ಮೇಡಮ್ ನಿಮ್ಗೆ ಎರಡು ಆಯ್ತು. ತಗೊಂಬರೋಣ ಬನ್ರಿ, ತಿಂತಾರಲ್ಲ ಆ ಕಡೆ. ನಾನು ತಗೋತೀನಿ, ನಿಂತ್ಕೊತೀನಿ.
ಆಮೇಲೆ ಇಲ್ಲಿ ನೋಡಿ, ಇಲ್ಲಿ ನೋಡಿ, ಅನ್ನ ಸಾಂಬಾರು, ಅನ್ನ ಸಾಂಬಾರು, ಅಯ್ಯಂಗಾರಿ ಡೆಲಿಷಿಯಸ್ ಅನ್ನ ಸಾಂಬಾರು. ಜವಳಕಾಯಿ ಚಟ್ನಿ, ಪಾವಜಿ, ಪರೋಟ. ಆಹಾರ ಮೇಳದಲ್ಲಿ ಜನ ತುಂಬ್ಕೊಂಬಿಟ್ಟಾರ್ರಿ.
ಆ ಕಡೆ ನೆರಳಕ್ ನಡಿಯಪ್ಪ.
ಸಾಕ ಸಾಕ ಸಾಕ. ಇಲ್ಲಿ ನೋಡಿ, ಇಲ್ಲಿ ಐಸ್ ಕ್ರೀಮ್ಗಳೆಲ್ಲ ಇದೆ. ಇಲ್ಲಿ ಬೇಕಿಂಗ್ ತಂತ್ರಜ್ಞಾನ ಮತ್ತು ಮೌಲ್ಯವರ್ಧನಾ ಸಂಸ್ಥೆ. ಆಮೇಲೆ ಬರೋಣ, ಜಾಸ್ತಿ ಟೆಕ್ನಿಕಲ್ ಇದೆ. ಸರ್ ಇದೇನು ಸರ್ ಶೇಪ್ ಎಲ್ಲ ಚೆನ್ನಾಗಿದೆ, ಹೊಸದು. ಐಸ್ ಕ್ರೀಮ್ ಎಲ್ಲ ಸಿಗುತ್ತೆ, ಇದೆಲ್ಲ ಸಿಗುತ್ತೆ. ಇಲ್ಲಿ ಬನ್ನಿ, ಡಿಕ್ಚಾಕ್ ಲೈಟೆಲ್ಲ ಹಾಕಿದ್ದಾರೆ. ಇಲ್ಲ ಸರ್, ಇವನು ಏನೇನೋ ಮಾಡ್ತಾನಪ್ಪ. ಐಸ್ ಕ್ರೀಮ್ ಅಲ್ಲ ಇದು ಸರ್, ಸ್ವಲ್ಪ ಸ್ವಲ್ಪ ಸರ್ ಒಂದು ನಿಮಿಷ. ಎಲ್ಲ ನೋಡಿ, ಐಸ್ ಕ್ರೀಮ್ ಎಷ್ಟು ಕೆಟ್ಟದ ಮಾಡ್ಬೇಕು ಅಷ್ಟು ಮಾಡ್ತಾವ್ರೆ ಇಲ್ಲಿ. ಅಡೆ ಪುದೀನ ಚಿಲ್ಲಿ ಸೋಡಾ, ಪೊರಾಟ ಟ್ವಿಸ್ಟರ್. ಹಾಂ ಆ ಕಡೆ ಆ ಕಡೆ ನೀರು ನೋಡಿ, ನೀರು.
ತಗೊಳ್ಳಿ ಸರ್, ಪುದೀನ ಬನ್ನಿ. ಯಾರು ಮಿಂಟೇರಿ ಮಿಂಟೇರಿ.
ಇಲ್ಲಿ ಬಜ್ಜಿ ಎಲ್ಲೋದ್ರು ಬಜ್ಜಿ ಭಾಳ ನೋಡಿ ಇವತ್ತು.
ಎಷ್ಟು? 35? 30?
ಇಲ್ಲಿ water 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 water, ಬರೀ ವಾಟರ್. 100 ರೂಪಾಯಿ, 100 ರೂಪಾಯಿ, ಕಮ್ಮಿ ರೇಟ್, ಕಮ್ಮಿ ರೇಟು. ಅಡೆ ಇಲ್ಲಿ ಬರೀ ನೀರು ಮಾರೋದು, ಇಲ್ಲಿ ಬರೀ ನೀರು ಮಾರೋದು. ಶುಂಠಿ ಕಾಫಿ ಅಡೆ, ಈ ಶುಂಠಿ ಕಾಫಿ ಮಾರ್ತಾರೆ ಇಲ್ಲಿ. ಏ ಅಂಗಡಿ ಭಾಳ ಅದಾವ್ರಿ ಈ ಸರಿ. ಏನು ಈ ಸರಿ ಅಲ್ಲ, ನಾ ಬಂದಿದ್ದೆ ಫಸ್ಟ್ ಟೈಮು.
ಉಪಚಾರ ಮುದ್ದೆ ಊಟ ಇದೆ ಬನ್ನಿ, ಕೇವಲ 80 ರೂಪಾಯಿ. ಚಿಕನ್ ಸಾಂಬಾರು ಊಟ ಇದೆ ಬನ್ನಿ, ಕೇವಲ 130 ರೂಪಾಯಿ. ಸಿರಿಧಾನ್ಯಗಳ ಗಂಜಿ ಇದೆ ಕೇವಲ 20 ರೂಪಾಯಿ ಬನ್ನಿ. ಚಿಕನ್ ಬಿರಿಯಾನಿ ಇದೆ ಬನ್ನಿ, ಕೇವಲ 100 ರೂಪಾಯಿ ಚಿಕನ್ ಬಿರಿಯಾನಿ.
ನೋಡಿ ಮೊಟ್ಟೆ ಬರಕ್ಕೆ ಕೊಡ್ತಾರೆ.
ಬನ್ನಿ, ಉಪಚಾರ ಮುದ್ದೆ ಊಟ ಇದೆ ಬನ್ನಿ, ಚಿಕನ್ ಬಿರಿಯಾನಿ ಇದೆ ಬನ್ನಿ.
ನಾಟಿ ಶೈಲಿಯ ಬಿರಿಯಾನಿ 100 ರೂಪಾಯಿ. ನೋಡೆಲ್ಲ ಚೆನ್ನಾಗಿ ನೀಟಾಗಿ ಕೂರ್ಸ್ಬಿಟ್ಟು ಹಾಕ್ತಾವ್ರೆ. ಬಿಸಿ ಬಿಸಿ ಬಿರಿಯಾನಿ, ಬಿಸಿ ಬಿಸಿ ರಿಯಲ್ ಬಿರಿಯಾನಿ,
Leg piece.
ಕಬಾಬ್ ಕಬಾಬ್ ಕಬಾಬ್. ಅಕ್ಕ ಬೆಳ್ಳುಳ್ಳಿ ಕಬಾಬ್ ಇಲ್ಲ. ಅಡೆ ಫುಲ್ ಬಿರಿಯಾನಿ ಅನ್ಸುತ್ತೆ ಇದೆಲ್ಲ ಕೂರ್ಸ್ಬಿಟ್ಟು ಮಾಡ್ತಾ ಇದ್ದಾರೆ. ಗುಡ್. ಅಡೆ ಕುಂದ್ರಿಸಿ ಊಟ ಮಾಡಿಸ್ತಾ ಇದ್ದಾರೆ.
ನಾಟಿ ಬಿರಿಯಾನಿ, ನಾಟಿ ಬಿರಿಯಾನಿ ಕಬಾಬು,
ಹಂಗೆ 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 ಹಂಗೆ.
ನಾಟಿ ಬಿರಿಯಾನಿ ಕಬಾಬು.
ಅರೆ ಮುರ್ತದರ್ಶಿ ಮಲ್ನಾಡ್ ಕರೀಸ್ ನೋಡಿ, ಎಲ್ಲ ಕುಂದ್ರಿಸಿ ಮಸ್ತ್ ಬಿರಿಯಾನಿ ಹಾಕಿ ಕಬಾಬ್ ಹಾಕಿ ಕೊಡಕತ್ತಾರ. ನೋಡಿ ನೋಡಿ, ಎಲ್ಲ ಮೀನೆಲ್ಲ ಸಿಗುತ್ತೆ ಇಲ್ಲಿ. ನೋಡಿ ಎಲ್ಲ ಫುಲ್ ಮೀನುಗಳೆಲ್ಲ ಸಿಗುತ್ತೆ.
ಕೇವಲ 90, 90. ಚಿಕನ್ ಬಿರಿಯಾನಿ, ಚಿಕನ್ ಬಿರಿಯಾನಿ
90 90.
ಕೇವಲ ಕೇವಲ. ಇದು ಕೃಷಿಯ ಮೇಳ. ಬನ್ನಿ ಸರ್, 90 ರೂಪಾಯಿ ಬನ್ನಿ ಸರ್, ಬನ್ನಿ ಮೇಡಮ್, ಬನ್ನಿ ಸರ್.
ಬನ್ನಿ ಸಾರ್, ಬನ್ನಿ ಮೇಡಮ್.
ಚಲ್ಲಿ ಚಲ್ಲಿ ಎಲ್ಲ ಚಲ್ಲಿ, ನೀವೆಲ್ಲ ಬನ್ನಿ ತಿಂದ್ರೆ ಎಲ್ಲ ಕಲ್ಲಿ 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 ಕಲ್ಲಿ.
ಊಟ ಆದ್ಮೇಲೆ ಖಾಲಿ ಖಾಲಿ. ಅದೇ ಚೆನ್ನಾಗಿದೆ ಇದು.
ಹೇಳಿ ಸರ್, ಏನ್ ಸರ್ ಫೋಟೋ ಇದು?
ಸರ್ ವಿಡಿಯೋ ಪ್ರಮೋಷನ್, ಪ್ರಮೋಷನ್, ಜನ ಜಾಸ್ತಿ ಬರಲಿ ಅಂತ.
ಬಿರಿಯಾನಿ, ಮಟನ್ ಬಿರಿಯಾನಿ ಎಲ್ಲ ಇದೆ ಬನ್ನಿ ಸರ್.
ಸರ್ ಟೇಸ್ಟ್ ಮಾಡಿ ಸರ್ ಮಟನ್ ಬಿರಿಯಾನಿ.
ಇಲ್ಲ ಮೇಡಮ್, ನಾವು ಪ್ಯೂರ್ ವೆಜ್ಜು. ಇತ್ತೀಚೆಗೆ ಕನ್ವರ್ಟ್ ಆಗ್ಬಿಟ್ವಿ.
ಬನ್ನಿ ಸರ್, ದಯವಿಟ್ಟು ನಮ್ಮ
ಆಡಿ ಸೋಬಾರ ಆಗಿದೆ ನೋಡಿ ಎಲ್ಲ. ಸ್ವರ್ಗದ ಬಾಡೂಟ. ಓ ಮೈ ಗಾಡ್, ನೋಡಿ ಚೆನ್ನಾಗಿದೆ ಎಲ್ಲ.
ಯಾರು ರವೀಸ್ ಕಿಚನ್ ಅಂತೆ ನೋಡಿ. ಮಜಾ ಅಂದ್ರೆ ವೆಜ್ಗಳಿಗೆ ಯಾರಿಗೂ ಸಿಟ್ಟಿಂಗ್ ವ್ಯವಸ್ಥೆ ಮಾಡಿಲ್ಲ. ನಾನ್ ವೆಜ್ ನೋಡ್ರಿ, ನಾಲೆಲ್ಲ ನಾನ್ ವೆಜ್ ಇದೆ, ಇಲ್ಲ ಸಿಟ್ಟಿಂಗ್ ವ್ಯವಸ್ಥೆ ಮಾಡ್ಯಾರ. ಕುಂತ್ಕೇಶ್ ಮಸ್ತ್ ಬಡ್ಸಾಕತ್ತಾರ, ಅಂದ್ರೆ ಜಾಸ್ತಿ ತಿನ್ಲ ಅಂತ. ನೋಡ್ರಿ ರವೀಸ್ ಕಿಚನ್ ಇಲ್ಲಿ. ಆಮೇಲೆ ನೋಡ್ರಿ ಎಲ್ಲೆಲ್ಲಿ ನಾನ್ ವೆಜ್ ಕೌಂಟ್ರ್ ಐತಿ, ಎಲ್ಲ ಕಡೆ ಸಿಟ್ಟಿಂಗ್ ವ್ಯವಸ್ಥೆ ಮಾಡ್ಯಾರ ನೋಡಿ. ಹೊಸಕೋಟೆ ದಮ್ ಬಿರಿಯಾನಿ, ಪೇಟೆ ನೋಡಿ, ಕಬಾಬ್, ಬಿರಿಯಾನಿ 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 ನೋಡ್ರಿ. ಎಲ್ಲೆಲ್ಲಿ ನಾನ್ ವೆಜ್ ಅದಾವಲ್ಲ ಫುಲ್ ಕುಂತ್ಕೇಶ್ ಊಟ ಮಾಡ್ಸಾಕತ್ತಾರ. ಅದೇ fish fry fish fry fish fry ನೋಡಿ, ಫಿಶ್ ಫ್ರೈ ಫಿಶ್ ಫ್ರೈ ನೋಡಿ. ಇಲ್ಲಿ ಮಂಗಳೂರು ಬಿರಿಯಾನಿ ಮನೆ ಇದೆ. ಇಲ್ಲಿ ನೋಡಿ ಫಿಶ್ ಫ್ರೈಗಳು ಸೂಪರ್ ಡೂಪರ್. ಒಳಗಡೆ ಕೂತ್ಕೊಳ್ಳೋ ಜಾಗ ಇದೆ. ಇಲ್ಲಿ ನೋಡಿ ನೋಡಿ ಫಿಶು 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 ಮಂಗಳೂರು. ಇದೆ ಅಣ್ಣ, ಹೆಂಗಿದೆ ಅಣ್ಣ? ಚೆನ್ನಾಗಿದೆ ಅಲ್ಲ? ನೋಡಿ ಥಾಲಿ ಇದೆ ಇಲ್ಲಿ, ಥಾಲಿ ಥಾಲಿ ಫಿಶ್ ಫ್ರೈ ಥಾಲಿ ಥಾಲಿ. ಬಿರಿಯಾನಿ ಬಿರಿಯಾನಿ ಅಲ್ಲ. ಇಲ್ಲಿ ನೋಡಿ, ಇಲ್ಲಿ ನೋಡಿ ಚಿಕ್ಕ ಮಕ್ಕಳದೆಲ್ಲ ಇದು
Different induction stove for that, different pan.
ಕಬಾಬ್ಗಳು ಕಬಾಬ್ಗಳು ಬಿರಿಯಾನಿಗಳು. ಬಾಗುರು ಇಲ್ಲಿ ಬಿರಿಯಾನಿ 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 ಬಿರಿಯಾನಿಗಳು ನೋಡಿ. ಎಲ್ಲ ಕುತ್ಕೊಳ್ಳೋಕೆ ಜಾಗ ಐತೆ ಮಸ್ತ್. ಅವ್ರೇಂದ್ರೆ ವೆಜ್ಜು ನಾನ್ ವೆಜ್ಜು ಮಿಕ್ಸ್ ಮಾಡಿಲ್ಲ. ಸೊ ಬಲಭಾಗದಲ್ಲಿ ನಾನ್ ವೆಜ್ಜು, ಎಡಭಾಗದಲ್ಲಿ ವೆಜ್ ಇಟ್ಟಾರ. ಹಾಕೋಣ ಹಾಕೋಣ ಹಾಕೋಣ.
ಎರಡು ಬಿರಿಯಾನಿ, ಒಂದ್ ಕಬಾಬು.
ಹಾಂ, ಗಂಧದ ಗುಡಿ ನೋಡಿದ್ವಲ್ಲ ಎಲ್ಲೋ. ಬ್ಯಾಟ್ರಿ ಬರಲ್ಲ.
ಸರ್, ಇದು ಬ್ರಾಂಚ್ ಎಲ್ಲಿ ಎಲ್ಲಿ ಸರ್ ಬರೋದು? ಸರ್, ಬ್ರಾಂಚ್ ಅಲ್ಲಿ ಬರೋದು.
ಎಲ್ಲಿ ಬರುತ್ತೆ ಹೋಟ್ಲ್? ಎಲ್ಲಿ ಬರುತ್ತೆ ಸರ್ ಇದು? ರಾಜಾಜಿನಗರ.
ಫಸ್ಟ್ ಟೈಮ್ ಮಾಡ್ತಾ ಇರೋದು.
ಓ, ಫಸ್ಟ್ ಟೈಮ್ ಮಾಡ್ತಾ ಇರೋದು, ಹೆಸರು ಮಾತ್ರ ಇಟ್ಟಿರೋದು.
ಗಂಧದ ಗುಡಿ ಟ್ರೆಕ್ಕಿಂಗ್ ಟೀಮ್ ಇದೆ.
Okay,
It is headed by Sunil Kumar.
ಹಾಂ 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 ಬಿರಿಯಾನಿ ಇಳಿದ್ಬಿಟ್ಟಿದ್ದೀರಾ
ಅಪ್ಪುಗಿಷ್ಟ ಅಂತ.
ಆ ಥರ.
Sir, one of the best stall. ಯಾಕಂದ್ರೆ ಇಲ್ಲಿ ಎಲ್ಲ ಸ್ಟಾಲ್ ಕಂಪೇರ್ ಮಾಡಿದ್ರೆ ನಮ್ಮ ಸ್ಟಾಲಲ್ಲಿ ಕಾಂಬೋ ಆಫರ್ ಕೊಡ್ತಾ ಇದೀವಿ. ಸೊ ಎಲ್ಲೇ ಹೋಗಿ ನೋಡಿ, ಕಾಂಬೋ ಆಫರ್ ಯಾರು ಕೊಡ್ತಾ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಸೊ ಕಾಂಬೋ ಆಫರ್ ಇಲ್ಲಿದೆ, ದಯವಿಟ್ಟು ಬನ್ನಿ. ಟೇಸ್ಟ್ ಸಖತ್ತಾಗಿದೆ. ಬಿಸಿ ಬಿಸಿ ಬಿರಿಯಾನಿ ಸರ್. ಎರಡು ಬಿರಿಯಾನಿ ಒಂದು
ಸರ್, ನಾವು ಟ್ರೆಕ್ಕಿಂಗ್ ಮಾಡ್ಕೊಂಡೇ ಬಂದ್ವಿ ಇವಾಗ.
ಈ ಕಡೆ ಬನ್ನಿ ಸರ್, ದಯವಿಟ್ಟು.
ನಿಮ್ದು ಇನ್ಸ್ಟಾ ಇದೆಯಾ ಗಂಧದ ಗುಡಿ ಅಂತ? Thank you sir. ನೋಡಿ, ಇದು ಇದು ಬಿರಿಯಾನಿ, ಇದು ಬಿರಿಯಾನಿ, ಇದು ಬಿರಿಯಾನಿ. ನೋಡಿ, ಸೂಪರ್ ಡೂಪರ್ ಎಲ್ಲ ಬಿರಿಯಾನಿಗಳು ಎಲ್ಲ ಬಾರ್ಸಾಕತ್ತಾರ. ನನಗೆ ಹೆಂಗಂದ್ರೆ ಇದು ವಾಸನೆಗೆ ಹೊಡೆ ತುಂಬಿಡ್ತು ಕರೆನ, ಫುಲ್ ವಾಸನೆಗೆಲ್ಲ ಹೊಡೆ ತುಂಬಿಡ್ತು. ಭಾರಿ ಐತಿ. ಅದ್ರ ರೇಟ್ ದುಬಾರಿ ಅದ, ಬಟ್ ಏನು ಮಾಡೋಕ್ಕಾಗಲ್ಲ. ಇಲ್ಲೆಲ್ಲ ಏನೇನೋ ವೆರೈಟಿ ಕೊಡಾಕತ್ತಾರ, ಇಂತೆಲ್ಲ ಬಂದಾಗ ತಿನ್ಬೋದು ಅನ್ಸುತ್ತೆ. ನೋಡಿ, ಇಲ್ಲಿ ಸಾಯಿರಾಮ್ ಚಾಟ್ಸ್ ಇದೆಯಾ? ಸಾಯಿರಾಮ್ ಚಾಟ್ಸು. ಸೊ ಅವಳು ಸೂಪರ್ ಡೂಪರು. ಇನ್ನೂ ಒಂದಿನ ಇರುತ್ತೆ, 17 ತಾರೀಕು ಲಾಸ್ಟು GKVKಯಲ್ಲಿ. ನೀವೇನಾದರೂ ಸಂಡೇ ಬಂದರೆ ಆರಾಮ ಬನ್ನಿ. ಇಲ್ಲಿ ಸಿಕ್ಕಾಪಟ್ಟೆ ಟ್ರಾಫಿಕ್ ಬೇರೆ ಇದೆ, ಬಂದರೆ ಮಜಾ ಮಾಡ್ತೀರಾ, ಸಾಕಾಗಿದೆ.